ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಗೂಗಲ್ ಕ್ರೋಮ್ ವೆಬ್ ಬ್ರೌಸರ್ನ ಬಳಸ್ಕೊಂಡು ಯಾವುದೇ ವಿಷಯದ ಬಗ್ಗೆ ಇಂಟರ್ನೆಟ್ಟಲ್ಲಿರೋ ವೆಬ್ಬಿಂದ ಮಾಹಿತಿ ಪಡ್ಕೊಳ್ಳೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ನಿಮಗೆ ಶಾಲೆಯಲ್ಲಿ ಟೀಚರ್ ಯಾವುದಾದ್ರೂ ವಿಷಯದ ಬಗ್ಗೆ, ಉದಾಹರಣೆಗೆ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಮತ್ತು ವಿಜ್ಞಾನಿಗಳಲ್ಲಿ ಯಾವುದಾದ್ರೂ ವಿಜ್ಞಾನಿ ಬಗ್ಗೆ ಪ್ರಬಂಧ ಬರ್ಕೊಂಡು ಬನ್ನಿ ಅಂತ ಹೇಳಿದರೆ, ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ಓದಿರೋರಿದ್ದರೆ ಅವರಿಂದ ಮಾಹಿತಿ ಪಡ್ಕೋತೀರಾ, ಅಥವಾ ಲೈಬ್ರರಿನಲ್ಲಿರೋ ಸಂಬಂಧಪಟ್ಟ ಪುಸ್ತಕಗಳಿಂದ ಆ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೋತೀರಾ ಅಲ್ವಾ? ಅದೇ ರೀತಿ ಇಂಟರ್ನೆಟ್ಟಲ್ಲಿರೋ ವೆಬ್ಬಿಂದನೂ ಸಹ ನೀವು ಯಾವುದೇ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೋಬೋದು. ಸೊ ವೆಬ್ ಅಂದರೆ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ಸಂಗ್ರಹ ಆಗಿರೋ ಒಂದು ಜಾಗ ಇಂಟರ್ನೆಟ್ಟಲ್ಲಿ ಅಂತ ಹೇಳ್ಬೋದು. ವೆಬ್ಬಿಂದ ಯಾವುದಾದ್ರೂ ವಿಷಯದ ಬಗ್ಗೆ ಮಾಹಿತಿ ಪಡ್ಕೋಬೇಕು ಅಂದರೆ ವೆಬ್ ಬ್ರೌಸರ್ ಬೇಕಾಗತ್ತೆ. ಸೊ ವೆಬ್ ಬ್ರೌಸರ್ ಅನ್ನೋದು ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್. ಇದನ್ನು ಬಳಸ್ಕೊಂಡು ಯಾವುದೇ ವಿಷಯದ ಬಗ್ಗೆ ಮಾಹಿತಿ ನೋಡ್ಬೋದು ವೆಬ್ಬಲ್ಲಿ. ಹಾಗೆಯೇ ಸಂಬಂಧಪಟ್ಟ ವೆಬ್ಸೈಟ್ಸ್ನ ಸರ್ಚ್ ಮಾಡಿ ನ್ಯಾವಿಗೇಟ್ ಮಾಡ್ಬೋದು, ವೀಡಿಯೋಸ್ ನೋಡ್ಬೋದು, ಹಾಗೆ ಬೇರೆ ಬೇರೆ ಆನ್ಲೈನ್ ಚಟುವಟಿಕೆಗಳನ್ನು ಕೂಡ ಮಾಡ್ಬೋದು. ಹೀಗೆ ನಿಮ್ಮ ಫೋನ್ ಅಥವಾ ಕಂಪ್ಯೂಟರ್ನ ಇಂಟರ್ನೆಟ್ಗೆ ಕನೆಕ್ಟ್ ಮಾಡಿಕೊಂಡು ವೆಬ್ ಬ್ರೌಸರ್ ಮೂಲಕ ವೆಬ್ಬಲ್ಲಿ ಮಾಹಿತಿ ಹುಡ್ಕೋದಕ್ಕೆ ಯಾವುದಾದ್ರೂ ವಿಷಯದ ಬಗ್ಗೆ ವೆಬ್ ಬ್ರೌಸಿಂಗ್ ಅಂತ ಕರಿತೀವಿ. Google Chrome, Mozilla Firefox, Microsoft Edge, Opera, Safari ಇವೆಲ್ಲ ವೆಬ್ ಬ್ರೌಸರ್ಸ್ಗೆ ಕೆಲವು ಉದಾಹರಣೆಗಳು. ನೀವು ಗೂಗಲ್ ಕ್ರೋಮ್ ವೆಬ್ ಬ್ರೌಸರ್ನ ನಿಮ್ಮ ಫೋನಲ್ಲಿ ನೋಡಿರ್ತೀರಾ, ಬಳಸೂ ಇರ್ತೀರಾ, ಹೌದಲ್ವಾ? ಈ ವಿಡಿಯೋದಲ್ಲಿ ನಾವು ಗೂಗಲ್ ಕ್ರೋಮ್ ವೆಬ್ ಬ್ರೌಸರ್ನ ಬಳಸ್ಕೊಂಡು ಬ್ರೌಸಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ರಾಸ್ಬೆರಿ ಪೈ ಕಂಪ್ಯೂಟರಲ್ಲಿ ಕ್ರೋಮಿಯಂ ವೆಬ್ ಬ್ರೌಸರ್ ಅಂತ ಇರುತ್ತೆ. ಅದನ್ನು ನೀವು ಇಲ್ಲಿ ಅಪ್ಲಿಕೇಶನ್ಸ್ ಮೆನ್ಯೂ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಇಂಟರ್ನೆಟ್ ಸೆಕ್ಷನ್ಗೆ ಹೋದರೆ ಇಲ್ಲಿ ಕ್ರೋಮಿಯಂ ವೆಬ್ ಬ್ರೌಸರ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಓಪನ್ ಮಾಡ್ಬೋದು. ಗೂಗಲ್ ಕ್ರೋಮ್ ಮತ್ತು ಕ್ರೋಮಿಯಂ ವೆಬ್ ಬ್ರೌಸರ್ ಇಂಟರ್ಫೇಸ್ ಒಂದೇ ಥರ ಇರುತ್ತೆ, ಅಷ್ಟೇನು ಬದಲಾವಣೆ ಇರೋದಿಲ್ಲ. ಅದೇ ರೀತಿ ನೀವು ಇದನ್ನು ಕೂಡ ಬಳಸ್ಕೊಂಡು ಬ್ರೌಸಿಂಗ್ ಮಾಡ್ಬೋದು. ಗೂಗಲ್ ಕ್ರೋಮ್ನ ಉಬಂಟು ಸಿಸ್ಟಮ್ಸಲ್ಲಿ ಲಾಂಚ್ ಮಾಡೋದಕ್ಕೆ ಇಲ್ಲಿ ಶೋ ಅಪ್ಲಿಕೇಶನ್ಸ್ ಐಕಾನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಸರ್ಚ್ ಬಾರಲ್ಲಿ ಗೂಗಲ್ ಕ್ರೋಮ್ ಅಂತ ಟೈಪ್ ಮಾಡಿದರೆ ಈ ಥರ ಐಕಾನ್ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡಿ ನೀವು ಗೂಗಲ್ ಕ್ರೋಮ್ನ ಓಪನ್ ಮಾಡ್ಬೋದು. ಓಪನ್ ಮಾಡಿದ ತಕ್ಷಣ ಹೀಗೆ ವಿಂಡೋ ಕಾಣಿಸುತ್ತಲ್ವಾ, ಇದಕ್ಕೆ ಬ್ರೌಸರ್ ವಿಂಡೋ ಅಂತ ಕರಿತೀವಿ. ಹಾಗೆ ಪೇಜ್ ಮೇಲ್ಗಡೆ ವೈಟ್ ಪಟ್ಟಿ ಕಾಣಿಸ್ತಿದೆಯಲ್ವಾ, ಇದಕ್ಕೆ ಅಡ್ರೆಸ್ ಬಾರ್ ಅಂತ ಹೇಳ್ತೀವಿ. ಗೂಗಲ್ ಕ್ರೋಮ್ ಬಳಸೋದಕ್ಕೆ ಗೂಗಲ್ ಅಕೌಂಟ್ ಬೇಕಾಗುತ್ತೆ. ಗೂಗಲ್ ಅಕೌಂಟ್ ಇಲ್ಲ ಅಂದರೆ ಇಲ್ಲಿ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಗೆಸ್ಟ್ ಅಂತ ಕಾಣಿಸುತ್ತಲ್ವಾ, ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಗೆಸ್ಟ್ ಆಗಿ ಬ್ರೌಸಿಂಗ್ ಮಾಡ್ಬೋದು ಗೂಗಲ್ ಕ್ರೋಮಲ್ಲಿ. ನಾವು ವೆಬ್ಬಲ್ಲಿ ಸ್ಟೋರ್ ಆಗಿರೋ ಮಾಹಿತಿನ ನೋಡೋದಕ್ಕೆ ವೆಬ್ ಅಡ್ರೆಸ್ ಬೇಕಾಗುತ್ತೆ. ಆ ವೆಬ್ ಅಡ್ರೆಸ್ನ ಇಲ್ಲಿ ಕ್ಲಿಕ್ ಮಾಡಿ ಯಾವುದಾದ್ರೂ ವೆಬ್ಸೈಟ್ ಅಡ್ರೆಸ್ನ ಟೈಪ್ ಮಾಡಿ ಈ ಥರ ಕೀಬೋರ್ಡಲ್ಲಿ ಎಂಟರ್ ಕೀ ಪ್ರೆಸ್ ಮಾಡಿದರೆ ಆ ವೆಬ್ಸೈಟ್ ಓಪನ್ ಆಗುತ್ತೆ.
ನಾವು ಎಲ್ಲ ವೆಬ್ಸೈಟ್ಸ್ದು ಅಡ್ರೆಸ್ ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಸೊ ನಮಗೆ ಮಾಹಿತಿ ಬೇಕಾಗಿರೋ ವಿಷಯದ ಬಗ್ಗೆ ಇಲ್ಲಿ ಕ್ಲಿಕ್ ಮಾಡಿ ಟೈಪ್ ಮಾಡಿ ಸರ್ಚ್ ಮಾಡೋದ್ರ ಮೂಲಕ ಆ ವಿಷಯದ ಬಗ್ಗೆ ಮಾಹಿತಿ ಪಡ್ಕೋಬೋದು. ಇವಾಗ ನಾನು ಇಲ್ಲಿ CV Raman ಅಂತ ಟೈಪ್ ಮಾಡಿ ಕೀಬೋರ್ಡಲ್ಲಿ ಎಂಟರ್ ಕೀ ಪ್ರೆಸ್ ಮಾಡಿದರೆ CV Raman ಅವ್ರಿಗೆ ಸಂಬಂಧಪಟ್ಟ ವೆಬ್ಸೈಟ್ಸ್, ಆರ್ಟಿಕಲ್ಸ್ ಎಲ್ಲ ಓಪನ್ ಆಗುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ನಿಮಗೆ ಮಾಹಿತಿ ಕನ್ನಡದಲ್ಲಿ ಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿ ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಕನ್ನಡದಲ್ಲಿ ಮಾಹಿತಿನ ನೋಡ್ಬೋದು. ಇದೇ ರೀತಿ ನೀವು ಇಲ್ಲಿರೋ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಿ CV Raman ಅವ್ರ ಬಗ್ಗೆ ಮಾಹಿತಿ ಪಡ್ಕೋಬೋದು ಬೇರೆ ಬೇರೆ ಮೂಲಗಳಿಂದ. ನೀವು ನಿಮ್ಮ ನೋಟ್ಸ್ ಅಥವಾ ಟೆಕ್ಸ್ಟ್ ಬುಕ್ಸಲ್ಲಿ ಇಂಪಾರ್ಟೆಂಟ್ ಪೇಜಸ್ನ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೋತೀರಾ ಅಲ್ವಾ, ಮತ್ತೆ ಓದೋದಕ್ಕೆ ಈಸಿ ಆಗೋ ಥರ. ಹಾಗೆಯೇ ಯಾವುದಾದ್ರೂ ವೆಬ್ಸೈಟ್ಸ್ ಅಥವಾ ವೆಬ್ ಪೇಜಸ್ನ ಬುಕ್ ಮಾರ್ಕ್ ಮಾಡ್ಕೋಬೋದು. ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಬುಕ್ ಮಾರ್ಕ್ ಮಾಡ್ಕೊಂಬಿಟ್ರೆ ನೀವು ಪದೇ ಪದೇ ವೆಬ್ಸೈಟ್ ಅಡ್ರೆಸ್ನ ಟೈಪ್ ಮಾಡಿ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲಿ ಮೆನ್ಯೂ ಇದೆಯಲ್ವಾ, ಮೂರು ವರ್ಟಿಕಲ್ ಡಾಟ್ಸ್ ಇರೋದು, ಇಲ್ಲಿ ಹೋಗಿ ಬುಕ್ ಮಾರ್ಕ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಬುಕ್ ಮಾರ್ಕ್ ಮಾಡ್ಕೊಂಡಿರೋ ಪೇಜಸ್ದು ಲಿಸ್ಟ್ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಓಪನ್ ಆಗುತ್ತೆ ಆ ವೆಬ್ಸೈಟ್ ಅಥವಾ ವೆಬ್ ಪೇಜಸ್ಸು. ಹಾಗೆ ಈ ಬುಕ್ ಮಾರ್ಕ್ಸ್ ಬಾರಿಂದನೂ ನೀವು ಬುಕ್ ಮಾರ್ಕ್ ಮಾಡ್ಕೊಂಡಿರೋ ವೆಬ್ಸೈಟ್ ಅಥವಾ ವೆಬ್ ಪೇಜಸ್ನ ಓಪನ್ ಮಾಡ್ಬೋದು ಕ್ಲಿಕ್ ಮಾಡೋದ್ರ ಮೂಲಕ. ಜೊತೆಗೆ ಸೆಪ್ರೇಟ್ ಫೋಲ್ಡರ್ಸ್ನ ಕ್ರಿಯೇಟ್ ಮಾಡಿ ಕೂಡ ಆರ್ಗನೈಸ್ ಮಾಡ್ಕೋಬೋದು ಬುಕ್ ಮಾರ್ಕ್ಸ್ನ. ಮತ್ತು ಇಲ್ಲಿರೋ ಬಟನ್ಸ್ನ ನ್ಯಾವಿಗೇಷನ್ ಬಟನ್ಸ್ ಅಂತ ಕರಿತೀವಿ. ಇಲ್ಲಿ ಕ್ಲಿಕ್ ಮಾಡಿದರೆ ಒಂದು ಸ್ಟೆಪ್ ಬ್ಯಾಕ್ ಹೋಗುತ್ತೆ, ಮತ್ತು ಇಲ್ಲಿ ಕ್ಲಿಕ್ ಮಾಡಿದರೆ ಒಂದು ಸ್ಟೆಪ್ ಮುಂದೆ ಹೋಗುತ್ತೆ. ಈ ಥರ ನಾವು ಸರ್ಚ್ ಮಾಡಿರೋದು. ಮತ್ತು ಇದು ರಿಫ್ರೆಶ್ ಬಟನ್, ಪೇಜ್ನ ರೀಲೋಡ್ ಮಾಡೋದಕ್ಕೆ ಏನಾದರೂ ಸ್ಟಕ್ ಆದಾಗ. ಹಾಗೆ ಇಲ್ಲಿ ಪ್ಲಸ್ ಬಟನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ ಹೊಸ ಟ್ಯಾಬ್ ಓಪನ್ ಆಗುತ್ತೆ. ಈ ಥರ ಇಲ್ಲಿ ನೀವು ಬೇರೆ ಬೇರೆ ವಿಷಯಗಳ ಬಗ್ಗೆ ಒಂದೇ ವಿಂಡೋ ಒಳಗಡೆ ಸರ್ಚ್ ಮಾಡ್ಬೋದು. ಹಾಗೆ ಇಲ್ಲಿ ಶೋ ಅಪ್ಲಿಕೇಶನ್ಸ್ ಐಕಾನ್ ಇದೆ ಅಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ ನಾವು ಗೂಗಲ್ ವೆಬ್ ಅಪ್ಲಿಕೇಶನ್ಸ್ನ ಡೈರೆಕ್ಟಾಗಿ ಓಪನ್ ಮಾಡ್ಬೋದು. ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಬುಕ್ ಮಾರ್ಕ್ ಬಟನ್ ಪಕ್ಕ ಇಲ್ಲಿರೋ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ವೆಬ್ ಪೇಜಸ್ನ ಸೇವ್ ಮಾಡ್ಕೋಬೋದು. ಮತ್ತು ಲಿಂಕ್ನ ಸಾಮಾಜಿಕ ಜಾಲತಾಣಗಳು ಅಂದರೆ ವಾಟ್ಸಪ್, ಫೇಸ್ಬುಕ್ಕಲ್ಲೂ ಶೇರ್ ಮಾಡ್ಬೋದು. ಹಾಗೆ ಇಲ್ಲಿ ಕ್ಲಿಕ್ ಮಾಡಿದರೆ ಸೈಡ್ ಪ್ಯಾನಲ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕರೆಂಟ್ ಟ್ಯಾಬ್ನ ರೀಡಿಂಗ್ ಲಿಸ್ಟ್ಗೆ ಇಲ್ಲಿರೋ ಆ್ಯಡ್ ಕರೆಂಟ್ ಟ್ಯಾಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಆ್ಯಡ್ ಮಾಡ್ಕೋಬೋದು. ಮತ್ತು ಇಲ್ಲಿಂದಾನು ಬುಕ್ ಮಾರ್ಕ್ಸ್ನ ಓಪನ್ ಮಾಡ್ಬೋದು. ಇಲ್ಲಿ ಕ್ಲಿಕ್ ಮಾಡಿದರೆ ಪ್ಯಾನಲ್ ಕ್ಲೋಸ್ ಆಗುತ್ತೆ. ಹಾಗೆ ಇಲ್ಲಿ ಮೂರು ಡಾಟ್ಸ್ ಇರೋ ಮೆನು ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ ಇಷ್ಟೆಲ್ಲ ಆಪ್ಷನ್ಸ್ ಇರುತ್ತೆ. ನ್ಯೂ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಹೊಸ ಟ್ಯಾಬ್ ಓಪನ್ ಆಗುತ್ತಲ್ವ, ಹಾಗೆ ಹೊಸ ಟ್ಯಾಬ್ ಓಪನ್ ಆಗುತ್ತೆ. ನ್ಯೂ ವಿಂಡೋ ಮೇಲೆ ಕ್ಲಿಕ್ ಮಾಡಿದರೆ ಬ್ರೌಸರ್ ಬೇರೆ ವಿಂಡೋನಲ್ಲಿ ಓಪನ್ ಆಗುತ್ತೆ. ನಾವು ಎರಡು ವಿಂಡೋದಲ್ಲಿ ಬೇರೆ ಬೇರೆ ಕೆಲಸ ಮಾಡ್ಬೋದು.
ಹಾಗೆ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿದರೆ ನಾವು ಏನೆಲ್ಲ ಬ್ರೌಸ್ ಮಾಡಿರ್ತೀವಿ ಅದೆಲ್ಲ ಕಾಣಿಸುತ್ತೆ. ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡ್ಕೊಂಡಿರೋ ಫೈಲ್ಸ್ ಎಲ್ಲ ನೋಡ್ಬೋದು. ಇದು ನಾನು ಮೊದಲೇ ಹೇಳಿದ ಹಾಗೆ ಸೇವ್ ಮಾಡ್ಕೊಂಡಿರೋ ಬುಕ್ ಮಾರ್ಕ್ಸ್ನ ಇಲ್ಲಿಂದನೂ ಓಪನ್ ಮಾಡ್ಬೋದು. ಹಾಗೆ ವಿಂಡೋನ ದೊಡ್ಡದು ಚಿಕ್ಕದು ಮಾಡ್ಕೋಬೋದು zoom in zoom out buttons ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ. ನಂತರ ನೀವು ಯಾವುದಾದ್ರೂ ವೆಬ್ ಪೇಜಲ್ಲಿರೋ ಮಾಹಿತಿನ ಪ್ರಿಂಟ್ ತಗೋಬೇಕು ಅಂದರೆ ಇಲ್ಲಿರೋ ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ PDF ಆಗಿ ಸೇವ್ ಮಾಡಿಕೊಂಡು ನೀವು ಪ್ರಿಂಟ್ ತಗೋಬೋದು, ಪೆನ್ ಡ್ರೈವ್ಗೆ ಕಾಪಿ ಮಾಡಿಕೊಂಡು. ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡಿದರೆ ವಿಂಡೋ ಕ್ಲೋಸ್ ಆಗುತ್ತೆ. ನಾವು ಗೂಗಲ್ ಅಕೌಂಟಿಂದ ಸೈನ್ ಇನ್ ಆಗಿ ಗೂಗಲ್ ಕ್ರೋಮಲ್ಲಿ ಬ್ರೌಸ್ ಮಾಡಿದರೆ ಈ ಥರ ಹಿಸ್ಟ್ರಿ, ಬುಕ್ ಮಾರ್ಕ್ಸ್, ಫೀಚರ್ಸ್ ಎಲ್ಲ ಇರುತ್ತೆ ನಮ್ಮ ಬ್ರೌಸಿಂಗ್ ಎಕ್ಸ್ಪೀರಿಯನ್ಸ್ನ ಪರ್ಸನಲೈಸ್ ಮಾಡ್ಕೊಳ್ಳೋದಕ್ಕೆ. ಅದೇ ಗೆಸ್ಟಾಗಿ ಬ್ರೌಸ್ ಮಾಡಿದರೆ ಈ ಥರ ಫೀಚರ್ಸ್ ಏನೂ ಇರಲ್ಲ. ಮತ್ತು ಇಲ್ಲಿ ಆಲ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ CV Raman ಅವ್ರಿಗೆ ಸಂಬಂಧಪಟ್ಟ ವೆಬ್ ಪೇಜಸ್, ಇಮೇಜಸ್, ವಿಡಿಯೋಸ್ ಮತ್ತು ನ್ಯೂಸ್ ಆರ್ಟಿಕಲ್ಸ್ ಎಲ್ಲ ಸಿಗತ್ತೆ. ಹಾಗೆ ಇಮೇಜಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಮೇಜಸ್ ಅಷ್ಟೇ ಕಾಣಿಸುತ್ತೆ, ನಾವು ಯಾವ ವಿಷಯದ ಬಗ್ಗೆ ಸರ್ಚ್ ಮಾಡಿರ್ತೀವಿ ಅದಕ್ಕೆ ಸಂಬಂಧಪಟ್ಟಂತೆ. ನೀವು ಯಾವುದಾದ್ರೂ ಇಮೇಜ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಹೀಗೆ ಇಮೇಜ್ನ ಸೆಲೆಕ್ಟ್ ಮಾಡಿ ಮೌಸ್ನ ಬಲಭಾಗದಲ್ಲಿ ಒಂದ್ಸರಿ ಒತ್ತಿದ್ರೆ ಇಲ್ಲಿ ಸೇವ್ ಇಮೇಜ್ ಆ್ಯಸ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ ನೀವು ಯಾವ ಲೊಕೇಶನಲ್ಲಾದರೂ ಸೇವ್ ಮಾಡ್ಕೋಬೋದು. ಬೈ ಡಿಫಾಲ್ಟ್ ಡೌನ್ಲೋಡ್ ಸೆಕ್ಷನಲ್ಲಿ ಸೇವ್ ಆಗುತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ವಿಡಿಯೋಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ವಿಡಿಯೋಸ್ ಲಿಸ್ಟ್ ಕಾಣಿಸುತ್ತೆ. ಮತ್ತು ನ್ಯೂಸ್ ಮೇಲೆ ಕ್ಲಿಕ್ ಮಾಡಿದರೆ ಸಂಬಂಧಪಟ್ಟ ನ್ಯೂಸ್ ಆರ್ಟಿಕಲ್ಸ್ ಎಲ್ಲ ಓಪನ್ ಆಗುತ್ತೆ. ಹೀಗೆ ನಾವು ನಮ್ಮ ಸರ್ಚ್ ರಿಸಲ್ಟ್ಸ್ನ ಫಿಲ್ಟರ್ ಮಾಡ್ಕೋಬೋದು. ಇಲ್ಲಿ ಮೋರ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಆಪ್ಷನ್ಸ್ ಇರುತ್ತೆ. ಹಾಗೆ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಅಡ್ವಾನ್ಸ್ಡ್ ಸರ್ಚ್ ಎಲ್ಲ ಮಾಡ್ಬೋದು. ನಂತರ ಇಲ್ಲಿಂದ ಕೂಡ ನಾವು ಗೂಗಲ್ದು ವೆಬ್ ಅಪ್ಲಿಕೇಶನ್ಸ್, ಪ್ರಾಡಕ್ಟ್ಸ್ ಎಲ್ಲ ಲಾಂಚ್ ಮಾಡ್ಬೋದು. ನಾವು ಬ್ರೌಸರಿಂದನೂ ಯೂಟ್ಯೂಬ್ ಓಪನ್ ಮಾಡ್ಬೋದು. ಇಲ್ಲಿ youtube.com ಅಂತ ಟೈಪ್ ಮಾಡಿ ಕೀಬೋರ್ಡಲ್ಲಿ ಎಂಟರ್ ಕೀ ಪ್ರೆಸ್ ಮಾಡಿದರೆ ಈ ಥರ ಯೂಟ್ಯೂಬ್ ಹೋಮ್ ಪೇಜ್ ಲೋಡ್ ಆಗುತ್ತೆ. ಯೂಟ್ಯೂಬ್ ಬಗ್ಗೆ ಗೊತ್ತಲ್ವಾ ನಿಮಗೆ, ವೀಡಿಯೋಸ್ ಇರುತ್ತೆ ಯೂಟ್ಯೂಬಲ್ಲಿ ಎಲ್ಲ ವಿಷಯಗಳಿಗೂ ಸಂಬಂಧಪಟ್ಟಂತೆ. ನೀವು ಯೂಟ್ಯೂಬಲ್ಲಿರೋ ವೀಡಿಯೋಸಿಂದನೂ CV Raman ಅವ್ರ ಬಗ್ಗೆ ಮಾಹಿತಿ ಪಡ್ಕೋಬೋದು. ಇಲ್ಲಿ CV Raman ಅಂತ ಟೈಪ್ ಮಾಡಿ ಸರ್ಚ್ ಮಾಡೋದ್ರ ಮೂಲಕ, ಅಥವಾ ನೀವು ಯಾವುದಾದ್ರೂ ಚಾನಲ್ ನೇಮ್ನ ಸರ್ಚ್ ಮಾಡಬೇಕು ಯೂಟ್ಯೂಬಲ್ಲಿ ಅಂತ ಹೇಳಿದರೆ, ಉದಾಹರಣೆಗೆ ನಮ್ಮ India Literacy Project ಸಂಸ್ಥೆಯ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ವೀಡಿಯೋಸ್ ಎಲ್ಲ ನೋಡಬೇಕು ಅಂದರೆ ಇಲ್ಲಿ India Literacy Project ಅಂತ ಟೈಪ್ ಮಾಡಿ ಕೀಬೋರ್ಡಲ್ಲಿ ಎಂಟರ್ ಕೀ ಪ್ರೆಸ್ ಮಾಡಿದರೆ ಈ ಥರ ಚಾನಲ್ ನೇಮ್ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡಿದರೆ ಚಾನಲ್ ಹೋಮ್ ಪೇಜ್ ಲೋಡ್ ಆಗುತ್ತೆ.
ಇಲ್ಲಿ ವಿಡಿಯೋಸ್ ಮತ್ತು ಪ್ಲೇಲಿಸ್ಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಚಾನಲಿಂದ ಅಪ್ಲೋಡ್ ಆಗಿರೋ ವಿಡಿಯೋಸ್ ಎಲ್ಲ ನೋಡ್ಬೋದು. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ಚಾನಲ್ ನೇಮ್ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಕೂಡ ಆಗ್ಬೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ನೀವು ನಿಮ್ಮ ಗೂಗಲ್ ಅಕೌಂಟಿಂದ ಯೂಟ್ಯೂಬ್ಗೆ ಸೈನ್ ಇನ್ ಆಗಬೇಕಾಗತ್ತೆ. ನಿಮ್ಮ ಟೀಚರ್ ಸಹಾಯ ತಗೊಂಡು ನಿಮ್ಮ ತರಗತಿಗೆ ಅನುಗುಣವಾಗಿ ILP YouTube ಚಾನಲಲ್ಲಿರೋ ವಿಜ್ಞಾನ ಪ್ರಯೋಗಗಳ ವಿಡಿಯೋಗಳನ್ನು ನೋಡಿ ಮತ್ತು ಗೂಗಲ್ ಕ್ರೋಮ್ ಬಳಸ್ಕೊಂಡು ಹೊಸ ಹೊಸ ವಿಷಯಗಳನ್ನು ಸರ್ಚ್ ಮಾಡಿ ಮಾಹಿತಿ ಪಡ್ಕೊಳ್ಳೋದ್ರ ಮೂಲಕ ನಿಮ್ಮ ಜ್ಞಾನನ ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.